ಬಲೂನ್ ಸ್ಫೋಟ್ ಮಾಡೋರು ದಯವಿಟ್ಟು ಮುಂಭಾಗದಲ್ಲಿ ಬರಬೇಕು. ಅಡಿಯಪ್ಪ ಬೊಮ್ಮಣ್ಣವರ ಪೊಲೀಸ್ ಇಲಾಖೆ, ಅದರಂತೆ ನಾಗರಾಜ್ ಕರಿಯಪ್ಪನವರ ಇವರು ಕೂಡ ವೇದಿಕೆ ಮುಂಭಾಗದಲ್ಲಿ ಬಂದು ಇದೊಂದು ಕಾರ್ಯಕ್ರಮ ನಿರ್ವಹಿಸಿಕೊಡ್ಬೇಕು ದಯವಿಟ್ಟು. ಧನ್ಯವಾದಗಳು. ಅದರಂತೆ ಮಿಂಚಿನ ಸಂಚಲನ ಅಪ್ಪಯ್ಯ ಮುತ್ವಾಡ್ ಹಾಗೂ ನಮ್ಮ ಬಸವರಾಜ್ ಸಿಂಗನವರು ಅವರು ನಿರ್ವಹಿಸಿಕೊಡ್ಬೇಕು ಮಿಂಚಿನ ಸಂಚಲನ. ಧನ್ಯವಾದಗಳು, ಧನ್ಯವಾದಗಳು. ಅದರಂತೆ ಪಾರ್ವಲ್ ಹಾರಿಸೋರು ಶಿವಬಸು ಕಾಪ್ಸಿ ಹಾಗೂ ಅಡಿಯಪ್ಪ ಕೊಪ್ಪದ್ ಅವರು ಬಂದು ಪಾರ್ವಲ್ ಹಾರಿಸಬೇಕು. ಶಿವಬಸು ಕಾಪ್ಸಿ, ಅಡಿಯಪ್ಪ ಕೊಪ್ಪದ್. ಧನ್ಯವಾದಗಳು. ಅದರಂತೆ ಯಮನಪ್ಪನ ಭಜಂತ್ರಿ ಅವರು ಒಂದೆರಡು ಮಾತಾಡಬೇಕು.
ನಾನು ಈ ಕಾರ್ಯಕ್ರಮವನ್ನ, ಈ ಜಾತ್ರಾ ಸಹಕಾರ ನೀಡಿರ್ತಕ್ಕಂಥ ಗಣ್ಯ ಮಾನ್ಯರಿಗೆ ನಾನು ವಂದನೆ ಸಲ್ಲಿಸಿ ನಾನು ಮಾತಾಡ್ತಾ ಇದ್ದೇನೆ. ತದನಂತರ ಅಧ್ಯಕ್ಷತೆ ಭಾಷಣ ಮಾತಾಡ್ತಾರೆ. ಈಗ ಈ ಭಾಗದ ಋಷಿಗಳಾಗಿರ್ತಕ್ಕಂಥ ರಾಯಪ್ಪನ ಪೂಜಾರಿ ಅವರು ಕೂಡ ಗಣ್ಯಮಾನ್ಯಗಳಿಂದ ಸತ್ಕಾರ ಹಾಗೂ ಮುಖಂಡರಾಗಿರ್ತಕ್ಕಂತಹ.
ಮಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ.
ಮುಖಂಡರು ಆಗಿರ್ತಕ್ಕಂಥ ಮಹಾದೇವಣ್ಣ ಪತ್ತಾರ್ ಸರ್ ಅವರಿಗೆ ನಮ್ಮ ಅಧ್ಯಕ್ಷರು ಬಸವಗೌಡ ಪಾಟೀಲ್ ಸರ್ ಅವರಿಂದ.
ಚಪ್ಪಾಳೆ, ಚಪ್ಪಾಳೆ. ಅನ್ನನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಮೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಅದರಂತೆ
ಟಚ್ ಮಾಡ್ಬಿಡಪ್ಪ, ಟಚ್ ಮಾಡ್ಬಿಡು, ಟಚ್ ಮಾಡ್ಬಿಡು, ಟಚ್ ಮಾಡ್ಬಿಡು, ಟಚ್ ಆಗೈತೆ. ಹಾಂ, ಅದು BSB CREATION ಐತೆ.
ಹಲೋ, ಗ್ರಾಮ ದೇವತೆ ಪಾದಕ್ಕೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ರಾಶಿನಾದ ಎಲ್ಲ ನನ್ನ ಸ್ನೇಹಿತರಿಗೆ ಹಾಗೂ ಮುಂದೆ ಕುಳಿತಂತ ಎಲ್ಲ ನನ್ನ ಕಲಾಭಿಮಾನಿಗಳಿಗೆ ಹಾಗೂ ಸಂಗೀತ ಬಳಗಕ್ಕೆ, ಪೊಲೀಸ್ ಇಲಾಖೆ, ಎಲ್ಲ ನಮ್ಮ ಊರನ್ನ ಗಣ್ಯಮಾನ್ಯರಿಗೆ, ಎಲ್ಲ ಕಲಾಭಿಮಾನಿಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ದಿವಸ ಭಾಳ ಮಾತಾಡೋದಿಲ್ಲ. ಯಾಕಪ್ಪ ಅಂದ್ರ ಟೈಮ್ ಭಾಳ ಆಗೈತಿ, ಟೈಮ್ ಭಾಳ ಆಗೈತಿ, ಏನೂ ಇಲ್ಲ. ನೀನ್ ಏನು ಸಹಕಾರ ಕೊಟ್ಟಿದ್ರೆ ಇನ್ನೇ 2 ದಿನ ಇರೋ ರೂಪಾಯಿ ಸಹಕಾರ ಕೊಟ್ಟ ಇನ್ನು 2 ದಿನ ಜಾತ್ರೆ ಮಾಡ್ರ ನಿಮ್ಮಂತ ಪುಣ್ಯವಂತರು ಯಾರು ಅಲ್ಲ. ದೇವಿ ಬರುವಾಕತ್ತೆ, ಎಲ್ಲರಿಗೂ ದೇವಿ ಬರುವಾಕತ್ತೆ. ಮನ್ಯಾಗ ಮನೆಗೆ ಒಬ್ಬ ಮುಂದಿನ ಸಲ 5 ವರ್ಷ ಜಾತ್ರೆ ಉಳಿದ್ರ ಮನೆಗೆ ಒಬ್ಬರ ಇಬ್ಬರು ನೌಕರಸ್ಥರ ಏನು ಅಂಜಿಕೆ ಇಲ್ಲ. ದೇವಿ ಅಂತ ಆಶೀರ್ವಾದ ಮಾಡ್ತಾಳ, ದೇವಿ ಅಂತ ಆಶೀರ್ವಾದ ಮಾಡ್ತಾಳ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಇನ್ನೇ 4 ದಿನ ಸಹಕಾರ ಕೊಡ್ರಿ, ಜಾತ್ರೆ ಟೈಪ್ ಮಾಡ್ರಿ. ನಿಮ್ಮ ಮನೆಗೆ ಪ್ರತಿಯೊಬ್ಬರು ಮನ್ಯಾಗ ಇಬ್ಬಿಬ್ರ ಒಬ್ಬೊಬ್ರು ನಿಕ್ಕಿ ನೌಕರಿ ಆಗ್ತಾರ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹಲೋ, ಇಲ್ಲಿ ಕಂಪ್ನಿ ಲಾಸ್ ಆಗಿರುತ್ತ. ಇವತ್ತು ನಮ್ ದೊಡ್ಡಪ್ಪ ಕರಿಯಪ್ಪ ಅವರ ಈ ಕಂಪನಿ ಮಾಲಕರಿಗೆ 2000 ರೂಪಾಯಿ ಕೊಡತ್ತಾರ ಬಹುಮಾನ. ಅದ್ರಂತೆ ನನ್ನನ್ನು 1500 ರೂಪಾಯಿ, ನಿನ್ನಕ್ಕಿಂತ ಸ್ವಲ್ಪ ಜಾಸ್ತಿ ಆಗೈತೆ ಅಂತ.
ಸಂದಡಪ್ಪನ ಕರಿಯಪ್ಪನವರು ಅವರು 2101 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಮಾದೇವಪ್ಪನ ಪತ್ತಾರ್ ಅವರು ಕೂಡ 1501 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಅದರಂತೆ ಈ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಮಹಾದೇವ್ ಕರಿಗಾರ್ ಅವರು ಈ ಕಂಪನಿಗೆ 5001 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಮಾಳಪ್ಪ ಡಬ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಅವರು ಕೂಡ 5001 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಸಿದ್ದಪ್ಪಣ್ಣ ಹಂಜಿ ಗ್ರಾಮದ ಹಿರಿಯರು ಅವರವರು ಕೂಡ 2001 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಅಪ್ಪಯ್ಯ ಮುತವಾಡ್ ಅವರು ಕೂಡ 1001 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ದಸ್ಕೀರ್ ಸಾಬ್ ಮುಲ್ಲಾ ಅವರಾದ್ರೂ ಕೂಡ 1001 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಮುತ್ತಪ್ಪ ನಿಗದಿ 501 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ದುಂಡಪ್ಪ ಪೂಜಾರಿ 501 ರೂಪಾಯಿ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು. ಹನುಮಂತ ಕೊಪ್ಪದ 501 ರೂಪಾಯಿ ಕೊಟ್ಟಿದ್ದಾರೆ. ತುಂಬಾ ತುಂಬಾ ಧನ್ಯವಾದಗಳು. ಅದರಂತೆ ಬಸಗೌಡಣ್ಣ ಪಾಟೀಲ್ 501 ರೂಪಾಯಿ ಕೊಟ್ಟಿದ್ದಾರೆ. ತುಂಬಾ ತುಂಬಾ ಧನ್ಯವಾದಗಳು. ಅದರಂತೆ ನಮ್ಮ ಬಿಷಪಣ್ಣ ಭಜಂತ್ರಿ ಅವರಾದ್ರೂ ಕೂಡ, ಹನುಮಂತನ ಭಜಂತ್ರಿ ಅವರಾದ್ರೂ ಕೂಡ 1001 ರೂಪಾಯಿ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು. ನಾಗಪ್ಪಣ್ಣ ಮಂಗಿ 1001 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ರಮೇಶ್ ಬೀರ್ನಗಡ್ಡಿ 201 ರೂಪಾಯಿ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು. ಅಪ್ಪಯ್ಯನ ಅಗನಪ್ಪನವರ್ 501 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು. ಬಸವರಾಜ್ ಸಿಂಗಣ್ಣವರ್ 1001 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಅಲ್ಲಪ್ಪಣ್ಣ ಕಂಕನವಾಡಿ ಇವರಾದ್ರೂ ಕೂಡ 1001 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು. ಮಾರುತಿ.